Chain for you. Good night friends, good night.
ಇದನ್ನ ನನಗ್ ಕೊಟ್ಬಿಡು.
ಸಾರಿ ಫ್ರೆಂಡ್, ಇದರಲ್ಲಿ ಮಮ್ಮಿ ಡ್ಯಾಡಿ ಇದ್ದಾರೆ. I know I give it.
ಮಗು, ನಿಮ್ ಮಮ್ಮಿ ಡ್ಯಾಡಿ ಬದುಕಿದಾರ? ಅಲ್ಲ, ನಿನ್ ಡೆಡ್ ಬಾಡಿನ ನಿಮ್ ಮಮ್ಮಿ ಡ್ಯಾಡಿ ಕಳಿಸ್ಬೇಕು ಅಂತ ಇದ್ದೀವಿ.
ನಾನು ಗಂಡ್ಸು ಮಗನೇ.
ವಾರೆ ವಾ ಗಂಡ್ಸೆ, ನಿನ್ ಗಂಡಸ್ತನ ಸ್ವಲ್ಪ ತೋರಿಸ್ತೀಯಾ?
ಹೊಡಿಬೇಡ ಹೊಡಿಬೇಡ, ನಾನು ಸಾಯಿಸ್ಬೇಕು ಅಂತ ಇರ್ಲೇ ಇಲ್ಲ, ನಾನು ಹೆದರ್ಸ್ಬೇಕು ಅಂತ ಇದ್ದೆ ಅಷ್ಟೇ. ನೋಡು ನೋಡು ನೋಡು, ಈ ಚಾಕುಗೆ ದಾರ ಸಾಯಿಲ್ಲ ನೋಡು.
ಏಯ್, ಯಾರೋ ನೀನು?
ನಾನು ಒಬ್ಬ ಭಗ್ನ ಪ್ರೇಮಿ. I am a disappointed lover. I was a scientist, but I fell in love and tried to find the meaning of science into love, but you know that.
ಅದಕ್ಕೆ ನಾನು ಏನ್ ಮಾಡ್ಬೇಕೀಗ?
ಸ್ವಲ್ಪ ಸಹಾಯ ಮಾಡಿದ್ರೆ, ಅಂದ್ರೆ ಬೆಳಗ್ಗಿಂದ ಈ ಕಲ್ಲಿನ ನಾಟಕ ಗಿಟ್ತಾನೆ ಇಲ್ಲ. ಗಾಡಿಗಳು ಸುಮ್ನೆ ಬರ್ತಾರೆ, ಸೊರ್ರ ಅಂತ ಹಿಂಗೇ ಹೊರಟೋಗ್ತಾರೆ. ನೀವೊಬ್ರೇ ನನ್ ನೀವ್ ಒಬ್ರೇ ನಿಮ್ ಕಾರನ್ನ ನಿಲ್ಸಿದ್ರಿ, ನನ್ ಮರ್ಯಾದೆ ಕೊಟ್ರಿ, ಅದಕ್ಕೆ ನಾನು ಚಿರಋಣಿ ಆಗಿದ್ದೀನಿ.
ಅದಕ್ಕೆ ಏನೀಗ?
ಒಂದ್ ಹತ್ತು ರೂಪಾಯಿ ಕೊಟ್ರೆ, ಅಂದ್ರೆ ಬೆಳಗ್ಗಿಂದ ಗುಂಡ್ ಹಾಕ್ಲಿಲ್ಲ ನೋಡಿ, ಸಾರ ಲೆವೆಲ್ ಎಲ್ಲ ಬಾಡಿಯಲ್ಲಿ ಹಿಂಗ್ ಇಳಿದೋಗಿದೆ, ಇಲ್ಲಿಗೆ ಬಂದಿದೆ.
ತಗೋ, ಕೀಪ್ this hundred rupees.
ಅದ್ ಸ್ವಲ್ಪ ಮೇಲ್ ಬೇಡ ಬೇಡ, ಅಷ್ಟೊಂದು ಬೇಡ ಬೇಡ, ಪರವಾಗಿಲ್ಲ, ಬೇಡ.
ಬೇಡವಾ? ತಗೋ, ಪರವಾಗಿಲ್ಲ. ಸರಿ,
ಏ ಬೇಡ ಅಂದ್ರೆ ಬೇಕು, ಬೇಡ ಅಂದ್ರೆ ನಮ್ಮ ಭಾಷೆಯಲ್ಲಿ ಬೇಕು. ನೋಡು friend, hundred rupees friend, hundred rupees ಕೊಟ್ಟಿದ್ಯಾ, ಅದಕ್ಕೆ ಫ್ರೀ ಆಗಿ ಒಂದು ಸಂದೇಶ ಕೊಡ್ತೀನಿ ನೋಡು. ಮರಿ, ಜೀವನದಲ್ಲಿ ಲವ್ ಮಾಡಕ್ ಹೋಗ್ಬೇಡ. ಲವ್ ಮಾಡಿದ್ರೆ ಮನುಷ್ಯನ್ಗೆ ಮೋಸ ಆಗತ್ತೆ. ಲವ್ is equal to ನೋವು. ಸೊ ನೋ ಲವ್.
ಸಾಕ್ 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 ಸಾಕು. ಹ್ಯಾಪಿ ನ್ಯೂ ಇಯರ್ ಅಲ್ಲಿ ನಿನ್ನ ಮುಖ ನೋಡಿದೀನಿ, ಏನೇನು ಕಾದಿದ್ಯೋ.
ಫ್ರೆಂಡ್, ನನ್ ಮುಖ ನೋಡಿದ್ರೆ ಮಹಾರಾಜರ ಮುಖ ನೋಡಿದಾಗ. Anyway, happy new year and all the very best you.
Thank you, thank you.
ದೇವ್ರು ನಿಂಗೆ ಚೆನ್ನಾಗಿಟ್ಟಿರ್ಲಿ, ಒಂದ್ ನೂರೆಂಟು ಮಕ್ಳು ಮರಿ ಆಗ್ಲಿ ನಿನಗೆ. Don't worry, ನಾನು ಹಂಡ್ರೆಡ್ ರುಪೀಸ್ ಕೊಟ್ಟಿದ್ಯಾ, ನೆಕ್ಸ್ಟ್ ಟೈಮ್ ಇದೇ ತರ ಬಂದಾಗ ನೀನ್ ಇನ್ನೊಂದು ಹಂಡ್ರೆಡ್ ರುಪೀಸ್ ಕೊಟ್ರೆ ಫಿಫ್ಟಿ ರುಪೀಸ್ ವಾಪಸ್ ಕೊಟ್ಬಿಡ್ತೀನಿ. ಸಾಲ ಅಂತ ತಿಳ್ಕೊ, ಜಾಸ್ತಿ ಏನ್ ನೋ ಮಾಡ್ಕೋಬೇಡ. Okay, don't worry at all. ನಾನು ಫ್ರೆಂಡ್ ಹಂಡ್ರೆಡ್ ರುಪೀಸ್ ಸಿಕ್ಕಿದೆ ಇವತ್ತು. ಬಟ್ಟಿ ಮಾದೇವಪ್ಪನ ಸಾಲ ಅಂಗಡಿ ಎಲ್ಲ ಖಾಲಿ.
ಯಾರು ನನ್ನಂತವ್ರದೇ ಈ ಕೆಲಸ ಇರ್ಬೇಕು. ಏಯ್, steady steady steady. That's good. <laughs> ಹಾ, ಸ್ಟಡಿ ಸ್ಟಡಿ.
ಹಲೋ ಫ್ರೆಂಡ್ಸ್, ಎಲ್ಲ ಬಾಟ್ಲಿ ಇಟ್ಕೊಂಡು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ರೆ ನೀವು ಚಾಕು ಚಾಕು ಇಟ್ಕೊಂಡಿದ್ದೀರಾ?
ಮರಿ, ನಾವ್ ಹೇಳ್ದ ಕೇಳದಿಯೋ ಬದುಕೊಂಡೆ, ಇಲ್ಲ ಬೋಟಿ ಬೋಟಿ ಎತ್ತು ಬಿಡ್ತೀವಿ.
ಹ್ಮ್, ಓ, ನೀವು ನೈಟ್ ಡಕಾಯ್ಟ್ಸಾ? ಇವತ್ತು New Year's Day, I don't want any fights. ಹ್ಮ್, ತಗೋ ನಿನಗೆ ಗೋಲ್ಡನ್ ಬ್ರೇಸ್ಲೆಟ್. ಶೀಬಾ ಮಾರ್ಬಿಡ್ಬೇಡ. ಓ ತಗೋ. ಓ, ಇನ್ನೂ ಇದೀರಾ ಬಾ. Hello Indian hockey players, wish you happy new year.
Same to you.
For you new Indian H M T watch. Yes, cycle shop chain for you. Good night friends, good night.
ಇದನ್ನ ನನಗ್ ಕೊಟ್ಬಿಡು.
ಸಾರಿ ಫ್ರೆಂಡ್, ಇದರಲ್ಲಿ ಮಮ್ಮಿ ಡ್ಯಾಡಿ ಇದ್ದಾರೆ. I know I give it.
ಮಗು, ನಿಮ್ ಮಮ್ಮಿ ಡ್ಯಾಡಿ ಬದುಕಿದಾರ?
ಏಯ್,
ಅಲ್ಲ, ನಿನ್ ಡೆಡ್ ಬಾಡಿನ ನಿಮ್ ಮಮ್ಮಿ ಡ್ಯಾಡಿ ಕಳಿಸ್ಬೇಕು ಅಂತ ಇದ್ದೀವಿ.
ನಾನು ಗಂಡ್ಸ ಮಗನೇ.
ವಾರೆ ವಾ ಗಂಡ್ಸೆ, ನಿನ್ ಗಂಡಸ್ತನ ಸ್ವಲ್ಪ ತೋರಿಸ್ತೀಯಾ?
ಏಯ್, ಎಲ್ಲ ನನ್ನ ಎಚ್ ಎಂ ಟಿ ವಾಚು. ಏಯ್, ಎತ್ತ ಮಗನೇ ಜೈನು.
ಏಯ್, ಔಟ್. ಹ್ಮ್ sir sir sir, ನಿಮ್ಮ ಮನೆಯಲ್ಲಿದೆ ಹೇಳಿ, ನಾನು ಕರ್ಕೊಂಡು ಹೋಗ್ತೀನಿ.
bottle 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 ಮನೆ.